ಅರಸೀಕೆರೆಯಲ್ಲಿ ಅಗ್ನಿಶಾಮಕ ಇಲಾಖೆ ವತಿಯಿಂದ ಹುತಾತ್ಮರ ಸ್ಮಾರಕ ಸ್ತಂಭ ಉದ್ಘಾಟನೆ ಸಾರ್ವಜನಿಕರ ಆಸ್ತಿ ಮತ್ತು ಪ್ರಾಣವನ್ನು ರಕ್ಷಿಸಲು ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ ಅಗ್ನಿಶಾಮಕ ದಳದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಸ್ಮರಣೆ ಮಾಡುವುದು ನಮ್ಮಗಳ ಕರ್ತವ್ಯದಲ್ಲಿ ಅದು ಒಂದು ಭಾಗವಾಗಿದೆ ಎಂದು ಮೈಸೂರು ಪ್ರಾಂತೀಯ ಅಗ್ನಿಶಾಮಕ ಮುಖ್ಯ ಅಧಿಕಾರಿ ಪಿಎಸ್ ಜಯರಾಮ್ ಅಭಿಪ್ರಾಯಪಟ್ಟರು ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಕೆಪಿ ನವೀನ್ ಕುಮಾರ್ ಅರಸೀಕೆರೆ ಠಾಣಾಧಿಕಾರಿ ಕೆಎಂ ಪುಟ್ಟಮಲ್ಲೇಗೌಡ ಹಾಗೂ ಎಲ್ಲಾ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು Thank you ಕೆರೆ ಅಗ್ನಿಸಮ ಠಾಣೆಯ ಆವರಣದಲ್ಲಿ ಹುತಾತ್ಮರ ಸ್ತಂಭವನ್ನು ನಮ್ಮ ಇರುವ ವರ್ಗದವರು ತುಂಬ ಶ್ರಮಪಟ್ಟು ಒಳ್ಳೆಯ ಸ್ಥಳದಲ್ಲಿ ಇಷ್ಟು ಚೆನ್ನಾಗಿ ನಿರ್ಮಿಸಿರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ ಇದು ಬಂದಮೇಲೆ ನನಗೆ ಆಶ್ಚರ್ಯ ಆಯಿತು ಇದು ನಮ್ಮ ಹೆಡ್ ಆಫೀಸಲ್ಲಿರುವ ಹುತಾತ್ಮರ ಸ್ತಂಭಕ್ಕಿಂತ ಇದು ಯಾವುದೋ ಕಡಿಮೆ ಇಲ್ಲ ಅಂತ ನಾನು ಭಾವಿಸೆ ಆನಂತರ ಆ ಡೆಕೋರೇಷನ್ನು ಎಷ್ಟು ಅಪ್ರಾಪ್ರಿಯೇಟ್ ಅಂದರೆ ಅದಕ್ಕೆ ಆ ಈ ಸಮಯದಲ್ಲಿ ಅದಕ್ಕೆ ಯಾವ ರೀತಿ ಬೇಕೋ ಅದೇ ಥರ ಎಲ್ಲೂ ಏನೂ ನ್ಯೂನತೆಗಳಿಲ್ದನೇ ಲೋಪ ಇಲ್ದನೆ ನಿರ್ಮಿಸಿದರೆ ಆ ಸ್ಪೆಲ್ಲಿಂಗ್ ಆಗಲಿ ಅದು ಕಲರ್ ಮ್ಯಾಚಿಂಗ್ ಆಗಲಿ ಆಮೇಲೆ ಈಗ ಹೂವು ಡೆಕೋರೇಷನ್ ಮಾಡಿದರೆ ಭಾಳ ಅಚ್ಚುಕಟ್ಟಾಗಿ ಸ್ವಚ್ಛವಾಗಿ ಚಿಕ್ಕದಾಗಿ ಆಮೇಲೆ ಒಂದು ಅದನ್ನು ಆ ಸ್ಟೈಟಲ್ಲಿ ಕಟ್ಟಿ ಈ ಇದರಿಂದ ಮತ್ತು ಮೆಟ್ಲತ್ತಿ ಹೋಗೋದಕ್ಕೆ ಭಾಳ ಚೆನ್ನಾಗಿ ಕಟ್ಟಿದ್ದಾರೆ ಸೊ ಅರ್ಚಿಕೆರೆ ಬಗ್ಗೆ ಮೊದಲಿಂದ ಹೇಳ್ತಾ ಇದ್ದರು ಈಗ ನೀವೆಲ್ಲ ಇಷ್ಟು ಒಗ್ಗಟ್ಟಾಗಿ ಮಾಡ್ತಾರೆ ಅಂತ ನೋಡಿದ್ರೆ ನಮ್ಮ ಹಾಸನ ಜಿಲ್ಲೆಯಲ್ಲಿ ಇಷ್ಟು ದೊಡ್ಡದು ಇಷ್ಟು ಉತ್ತಮವಾದ ಸ್ಮಾರಕ ಎಲ್ಲೂ ಇಲ್ಲ ಇದನ್ನು ಇದೇ ರೀತಿ ನಿರ್ವಹಣೆ ಮಾಡ್ಕೊಂಡು ಹೋಗಿರಿ ನಿಮ್ಮ ಪರಿಶ್ರಮಕ್ಕೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳ್ತೀನಿ ಇದನ್ನು ಕ್ಯಾಶ್ಟ್ ಒಳಗೆ ಬರೀರಿ ಇದನ್ನು ಮಾಡಿ ಕರೆಸಿ ಕೊಡ್ರಿ ಸೊ ನಾನು ಹೃದಯ ಅಂತದಿಂದ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ ನನ್ನನ್ನು ಕರೆಸಿ ನನ್ನ ಕೈಯಿಂದ ಉದ್ಘಾಟ ಮಾಡಿಸೋದಕ್ಕೆ ಮತ್ತೊಮ್ಮೆ ತನಗೆ ಧನ್ಯವಾದಗಳನ್ನ